ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಈಗ ಮತ್ತೆ ಬೃಹತ್ ಪ್ರಮಾಣದ ಜಾತ್ರಾ ಮಹೋತ್ಸವ ಇಂಚಲ್ಗೆ ಹೋಗ್ತಾ ಇದ್ದೀನಿ. ಇಂಚಲದ ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿಯನ್ನು ನೀವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಶ್ರೀ ಅಂಬಾದೇವಿ ನವದುರ್ಗೆ ಪರಮೇಶ್ವರಿ ದೇವಸ್ಥಾನದ ಉದ್ಘಾಟನೆಯನ್ನು ಶ್ರೀ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳ ಸಮ್ಮುಖದಲ್ಲಿ ಶ್ರೀ ಶಿವಕುಮಾರ ಸ್ವಾಮೀಜಿ ಬೀದರ್ ಮತ್ತು ಶ್ರೀ ಶಿವಪುತ್ರ ಸ್ವಾಮೀಜಿ ಬಿಜಾಪುರ್ ಇವರ ಅಮೃತ ಹಸ್ತದಿಂದ ನೆರವೇರಿಸಲಾಯಿತು. ಈ ಜನಸಾಗರದಲ್ಲಿ ಹರಿದು ಬಂದ ಭಕ್ತರಿಂದ ಈ ಮಠಕ್ಕೆ ಕಡಬು ತುಪ್ಪ ಅರ್ಪಿಸಿದ್ದು ಬಹಳ ವಿಶೇಷ ಕಾರ್ಯಕ್ರಮದ ದೃಶ್ಯಗಳನ್ನು ತಾವು ಈ ಚಿತ್ರದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕಂದರೆ ಮಹಾಸಾಗರದಲ್ಲಿ ಭಕ್ತರು ಅನೇಕ ರೀತಿಯ ಬಹಳ ಅಚ್ಚುಕಟ್ಟಾಗಿ ಕಡಬುಗಳನ್ನು ಕ್ವಿಂಟಾಲುಗಂಟಲೆ ತುಪ್ಪದ ಅರ್ಪಣೆಯನ್ನು ಮಠಕ್ಕೆ ಅರ್ಪಿಸಿದರು. ಅದನ್ನೆಲ್ಲ ಭಕ್ತರು ಬಹಳ ಸಂತೋಷದಿಂದ ಸವಿದದ್ದು ಈ ಮಠಕ್ಕೆ ಒಂದು ಇರುವಂಥ ಪರಮ ಭಕ್ತರು ಆಶೀರ್ವಾದ ತೆಗೆದುಕೊಳ್ಳಲಿಕ್ಕೆ ಈ ಮಹತ್ ಕಾರ್ಯಗಳನ್ನು ಮಾಡಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಬಹಳ ಮಹತ್ವವಾದ ಸುದ್ದಿ ಇಂಚಲ್ದು. ಈಗ ಮತ್ತೆ ನಾನು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಬರ್ತೀನಿ ವೀಕ್ಷಕರೇ. ನೋಡಿ, ramesh jarkiholi ಶಾಸಕರ ಕ್ಷೇತ್ರದಲ್ಲಿ ಲೋಕೋಪಯೋಗಿ ಇಲಾಖೆ ಯೋಜನೆಯಡಿಯಲ್ಲಿ ದುಬ್ದಾಳು CC ರಸ್ತೆ ಬಹಳ ಅನಾನುಕೂಲತೆ ಇತ್ತು. ಈ CC ರಸ್ತೆ ಆಗಬೇಕಂತ ಬಹಳ ಜನದ ಬೇಡಿಕೆ ಇತ್ತು. ಆದರೆ ತಕ್ಷಣ ಸ್ಪಂದಿಸಿದ ramesh jarkiholi ಶಾಸಕ ತಮ್ಮ ಅಳಿಯಂದರಾದ ಅಂಬಿರಾವ್ ಪಾಟೀಲ್ ಅವರ ಕೈಯಿಂದ ಈ ಲೋಕೋಪಯೋಗಿ ಇಲಾಖೆ ಅಡಿಯಲ್ಲಿ ಬರುವಂಥ ದುಬದಾಳ ಗ್ರಾಮದಲ್ಲಿ CC ರಸ್ತೆಯನ್ನು ಗುದ್ದಲಿ ಪೂಜೆ ಮೂಲಕ ನೆರವೇರಿಸಲಾಯಿತು. ಈ ಪೂಜಾ ಸಮಾರಂಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ SI Banawadi, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀಮತಿ ಮೀನಾಕ್ಷಿ ಜೋಡಟ್ಟಿ, ಮುಖಂಡರಾದ DM Dalavayi, Lagamanna Nagannavar, taluk panchayat ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿನಯ್ ಜಾಧವ್, ರಾಜಶೇಖರ್ ರಜಪೂತ್, ಬಾಹುಬಲಿ ಕಡಹಟ್ಟಿ, ಕಲ್ಲಪ್ಪ ಸಣದಿ, ನಾಗರಾಜ್ ನಾಯ್ಕ್, ಬಸೀರ್ ಬಣಜ್ವಾಡ್, ಸುಧೀರ್ ಜೋಡಟ್ಟಿ, ಮಹೇಶ್ ಪಾಟೀಲ್, ಪರಶುರಾಮ್ ಗಾಡಿವಡ್ರ, ಜಿನ್ನಪ್ಪ ಕಮತೆ, ಮೆಹಬೂಬ್ ಖಾನ್ ಕಡಲ್ಗಿ, ಶೀತಲ್ ದ್ಯಾಮಣ್ಣವರ್, ಭೀಮಶಿ ದೇಮಣ್ಣವರ್, ಶಿವಾನಂದ್ ಚೌಕಾಶಿ ಈ ಕಾರ್ಯಕ್ರಮದಲ್ಲಿ ಬಹಳ ಅಚ್ಚುಕಟ್ಟಾಗಿ ಇದೊಂದು ಒಳ್ಳೆಯ ಕಾರ್ಯಕ್ರಮ, ಅಭಿವೃದ್ಧಿ ಕಾರ್ಯಕ್ರಮ. ಈಗ ಈ ಅಭಿವೃದ್ಧಿ ಕಾರ್ಯಕ್ರಮ ಮುಗಿದ ನಂತರ ಮತ್ತೆ ನಾನು ರಾಜ್ಯ ರಾಜಕಾರಣಕ್ಕೆ ಬರ್ತಾ ಇದ್ದೇನೆ. ಚಿಂತೆಗೀಡಾದ ಬಾಲಚಂದ್ರ, ಹೈರಾಣಾದ ramesh jarkiholi. ವೀಕ್ಷಕರೇ, ಯಾಕೆ ತಡ ಆಗ್ತಾ ಇದೆ ಸಚಿವ ಸಂಪುಟದ ಕಗ್ಗಂಟು? ಮಾತಿನ ತಕ್ಕಂತೆ ನಡೀತಾ ಇಲ್ಲ BJPಯವರು. Gokak ದ ಮತದಾರರ ಕಣ್ಣು ದೃಷ್ಟಿ ಎಲ್ಲವೂ ರಾಜಧಾನಿ ಮೇಲೆ, ಹೈಕಮಾಂಡ್ ಮೇಲೆ, ಯಡಿಯೂರಪ್ಪ ಮೇಲೆ ಎಲ್ಲರೂ ನೋಡ್ತಾ ಇದ್ದಾರೆ. ಯಾವಾಗ ಕ್ಷಣ ಕ್ಷಣದ ಸುದ್ದಿಗಾಗಿ ಪ್ರತಿಯೊಬ್ಬರು ತಮ್ಮ ಮೊಬೈಲನ್ನು, TVಯನ್ನು ಆನ್ ಮಾಡಿ ನೋಡ್ತಾರೆ. ಆದರೆ ಯಾವುದೇ ಒಂದು ನಿರ್ಧಾರ ಇಲ್ಲ. ನಿರಾಸೆದಾಯಕ ಸುದ್ದಿ ವೀಕ್ಷಕರೇ. ಯಾಕೆಂದರೆ ಕೊಟ್ಟ ಮಾತಿನಂತೆ ನಡೀತಾ ಇದ್ದಾರೆ ಯಡಿಯೂರಪ್ಪನವರು. ಯಡಿಯೂರಪ್ಪ ಅದು ಇದರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಮತದಾರರಿಗೆ ಅನ್ನಿಸ್ತಾ ಇದೆ, karnataka ರಾಜ್ಯದ ನಾಯಕರಿಗೆ ಅನ್ನಿಸ್ತಾ ಇದೆ. ಆದರೆ ಇದರಲ್ಲಿ ತಪ್ಪು ಮಾಡ್ತಾ ಇರೋದು ಕೇಂದ್ರ ಹೈಕಮಾಂಡು. ಯಾಕೆ ಅವಸರ ಮಾಡ್ತಾ ಇಲ್ಲ, ಯಾಕೆ ಸಂಕಟನ ಉದ್ಭವ ಮಾಡ್ತಾ ಇದ್ದಾರೆ? ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾ ಅವ್ರ ಹತ್ರ ಹೋದರೆ ಅಮಿತ್ ಶಾ ಹತ್ರ ಬೆರಳು ತೋರಿಸ್ತಾರೆ, ಅಮಿತ್ ಶಾ ಹತ್ರ ಹೋದರೆ ದೆಹಲಿ ಚುನಾವಣೆ ಇದೆ, ಆ ಟೆನ್ಷನ್ದಲ್ಲಿದ್ದೀವಿ, ನೀವು ನಡ್ಡಾ ಹತ್ರ ಹೋಗಿ ಮಾತಾಡಿ ಅಂತಾರೆ. ಈ ಯಾಕೆ ಈ ಕಗ್ಗಂಟು? ಸರ್ಕಾರ ರಚನೆ ಮಾಡಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದಂಥ ramesh jarkiholi ಅವರ ನೇತೃತ್ವದ 17 ಜನರ ತಂಡ ಇವತ್ತು ಹೈರಾಣಾಗಿಬಿಟ್ಟಿದೆ. ಇದರಲ್ಲಿ ಚಿಂತೆಗೀಡು ಆಗಿದ್ದಾರೆ ಬಾಲಚಂದ್ರ ಜಾರಕಿಹೊಳಿ ಅವರು. ಇವರು ರಿಮೋಟ್ ಕಂಟ್ರೋಲ್ ಇದ್ದಂಗೆ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ನವ ಚೈತನ್ಯ ತುಂಬಿದಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಚಿಂತೆ. ಆದರೆ BJPಯ ಪರಿಸ್ಥಿತಿ ಏನಾಗುತ್ತೆ ಗೊತ್ತಾ? ಇದಕ್ಕೆ ramesh jarkiholi ಅವರನ್ನು ಕರೆತರಲಿಕ್ಕೆ ಬಾಲಚಂದ್ರ ಜಾರಕಿಹೊಳಿ ಪ್ರಮುಖ ಪಾತ್ರ ವಹಿಸಿದ್ರು. ಆ ಪ್ರಕಾರ ಚುನಾವಣೆಯಲ್ಲಿ ಗೆಲ್ಲಿಸಿದರು. ಅನೇಕ ಪ್ರಮುಖ ನಾಯಕರು ಸಹಿತ ಇಲ್ಲಿ ಬಂದಿದ್ದರು. ಆ ಎಲ್ಲರೂ ನಾಯಕರು ಯಾಕೆ ತಮ್ಮ ಬಾಯಿಯನ್ನು ಬಿಸ್ತಾ ಇಲ್ಲ? ramesh jarkiholi ಅವರಿಗೆ ಉಪಮುಖ್ಯಮಂತ್ರಿ ಮತ್ತು ಜಲಸಂಪನ್ಮೂಲ ಮಂತ್ರಿ ಕೊಡ್ತೇನೆ ಅಂತ ವಾಗ್ದಾನ ಮಾಡಿದರು. ಉಪಮುಖ್ಯಮಂತ್ರಿ ಕೊಡ್ತೇನಂತ ಘಂಟಾ ಘೋಷವಾಗಿ ವಾಗ್ದಾನ ಮಾಡಿದರು. ಆ ವಾಗ್ದಾನ ಮಾಡಿದ ಮಹಾನಾಯಕರು ramesh jarkiholi ಸರ್ಕಾರ ರಚನೆ ಮಾಡಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದ್ದು ಈಗ ಕಾಣ್ಲಿಕ್ಕೆ ಬರ್ತಾ ಇಲ್ವಾ? ಕಾಣ್ತಾ ಇಲ್ವಾ ಇವರಿಗೆ, BJP ನಾಯಕರಿಗೆ? ಯಾವ ತಪ್ಪಿಗಾಗಿ ಈ ಶಿಕ್ಷೆ? ಯಾವ ತಪ್ಪನ್ನು ಹುಡುಕ್ತಾ ಇದ್ದಾರೆ? 2 ತಿಂಗಳಾಗ್ಲಿಕ್ಕೆ ಬಂತು, ಇನ್ನೂ ಸಚಿವ ಸಂಪುಟ ಪುನರ್ ರಚನೆ ಆಗಿಲ್ಲ. ಈಗ ಹೇಳ್ತಾರೆ ಎಲ್ಲರ ರಾಜೀನಾಮೆ ತಗೋತೀವಿ, ಹೊಸದಾಗಿ ಪುನರ್ರಚನೆ ಮಾಡ್ತೀವಿ ಅಂತ. ಯಾಕೆಂದರೆ ಈಗಾಗಲೇ ಸಚಿವರಾದರೂ ಅವ್ರೇನು ಸುಮ್ಮನೆ ಕೊಡ್ತಾರ? ಅವರು ಮತ್ತೆ ಹೈರಾಣಾಗ್ತಾರೆ, ಅವರೇ ಮತ್ತೆ ಭಿನ್ನಮತಿ ಚಟುವಟಿಕೆಯಲ್ಲಿ ತೊಡಗ್ತಾರೆ. ಮೊದಲಿನ ಮೂಲ BJPಯವರು ತಲೆ ಎತ್ತಿ ನಿಂತ್ಕೋತಾರೆ. ಅಪ್ಪಚ್ಚು ರಂಜನ್ ಅಂತವ್ರು ಇದ್ದಾರೆ, 5-5 6-6 ಸಾರಿ ಆರಿಸಿ ಬಂದವರು. ಯಡಳ್ಳಿ ಬಸವನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ. ಇವರೆಲ್ಲರೂ ಗುಡುಗೋದು ನೋಡಿದರೆ karnataka ರಾಜ್ಯದಲ್ಲಿ ಈಗ ಯಡಿಯೂರಪ್ಪ ತಮ್ಮಷ್ಟಕ್ಕೆ ತಾವೇ ರಾಜೀನಾಮೆ ಕೊಟ್ಟು ಹೋಗಿಬಿಡೋ ಪರಿಸ್ಥಿತಿ ಇದೆ. ಒಂದು ಸೂಕ್ಷ್ಮ ಒಂದು ರಾಜಕೀಯ ವಿಶ್ಲೇಷಣೆ ಹೇಳ್ತೀನಿ ಕೇಳಿ ವೀಕ್ಷಕರೇ. ಯಡಿಯೂರಪ್ಪ ರಾಜೀನಾಮೆ ಕೊಡಬೇಕು, ಪರ್ಯಾಯ ವ್ಯವಸ್ಥೆ ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು. ಅವರ ಚಿರಂಜೀವಿ ಸಂಸತ್ ಸದಸ್ಯ ರಾಘವೇಂದ್ರಗೆ ಕೇಂದ್ರದಲ್ಲಿ ಸಚಿವ ಸ್ಥಾನ ಕೊಡಬೇಕು, ವಿಜಯೇಂದ್ರಗೆ karnataka ದಲ್ಲಿ ಸಚಿವ ಸ್ಥಾನ ಕೊಡಬೇಕು. ಇದು ಒಂದು ಪ್ಲ್ಯಾನ್ ನಡೀತಾ ಇದೆ ತೆರೆಮರೆಯಲ್ಲಿ. ಇದೊಂದು ರಾಜಧಾನಿಯಿಂದ ಬಂದಂಥ ನಮಗೆ ಸುದ್ದಿ, ಇದು ಬಹಳ ಸ್ಫೋಟಕ ಸುದ್ದಿ. ಯಾವ ರೀತಿ ತೆರವು ಪಡೆಯುತ್ತೆ? 77ರಲ್ಲಿ ಕಾಲಿಡಿದ್ದಾರೆ ಯಡಿಯೂರಪ್ಪ. ಅವರಿಗೀಗ ಆಗ್ತಾ ಇಲ್ಲ, ಟೆನ್ಷನು ಸಹನ್ ಮಾಡ್ಲಿಕ್ಕಂಥ ಶಕ್ತಿ ಇಲ್ಲ. ಈ ಇಳಿ ವಯಸ್ಸು, ಎಲ್ಲಿ ಓಡಾಡೋದು, ಆ ಕಡೆ ಹೋಗೋದು, ಈ ಕಡೆ ಹೋಗೋದು, ಸಾಕಾಗಿ ಹೋಗಿದೆ. ನಾನೇ ರಾಜೀನಾಮೆ ಕೊಟ್ಟು ಮಗನಿಗೆ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಸ್ಥಾನ, karnataka ದಲ್ಲಿ ಸಣ್ಣ ಮಗನಿಗೆ ಸಚಿವ ಸ್ಥಾನ ಕೊಟ್ಟರೆ ನನಗೆಲ್ಲಾದರೂ ರಾಜ್ಯಪಾಲ ಮಾಡಿದರೆ ಆರಾಮವಾಗಿ ದಿನ ಕಳೀತಾನಂತ ಇದು ಹೇಳ್ತಾ ಇದ್ದಾರೆ. ಇದು ಒಂದು ರಾಜ್ಯ ರಾಜಕಾರಣದ ಸುದ್ದಿ. ತಕ್ಷಣ ಮಂತ್ರಿ ಸ್ಥಾನ ಸಿಗಬೇಕು, ಸಚಿವ ಸಂಪುಟ ವಿಸ್ತರಣೆ ಆಗಬೇಕು. ಈ ಕಗ್ಗಂಟು ಏನು ಮುಂದಕ್ಕೆ ಹಾಕ್ತಾ ಹೋದರೆ ಸಂಕಟ BJPಗಿದೆ, BJP ಸರ್ಕಾರಕ್ಕಿದೆ ಅಂತ ನಮ್ಮ No. 1 channel ಬಯಸುತ್ತದೆ. ವೀಕ್ಷಕರೇ, ಇಂದಿನ ಇದು ಮಹತ್ವದ ಸುದ್ದಿ. ಮತ್ತೆ ಕೆಲವೇ ಕ್ಷಣಗಳಲ್ಲಿ ಬರುತ್ತೇನೆ ಮತ್ತೊಂದು ಮಹತ್ವದ ಸುದ್ದಿ ತೆಗೆದುಕೊಂಡು. ವೀಕ್ಷಕರೇ, ನಮಸ್ಕಾರ.